ಏನು ಮಾಡ್ತೀರಾ ಬೋಲ್ಡ್ ರೆಸ್ಟ್ ಮಾಡ್ಕೊಳ್ಳೋಣ ನಾನು ಸಿಂಹ್ರಾ ಜೇ ಬೋಲ್ಡ್ ನಿಲ್ತು ಬಿಟ್ಟು ಬೇಕಾಗಿಲ್ಲ ಪೊಲೀಸ್ ಇಲಾಖೆನು ಮಾಡಬಾರ್ದು ಅರಣ್ಯ ಇಲಾಖೆನು ಮಾಡಬಾರ್ದು ರೈತರು ಮಾಡಬಾರ್ದು ಯಾರು ಮಾಡಬಾರ್ದು ಸ್ಪಷ್ಟವಾಗಿ ಹೈಕೋರ್ಟ್ ನಿರ್ದೇಶನ ಕೊಟ್ಟಿದೆ ಪೊಲೀಸ್ ಇಲಾಖೆಯಿಂದ ಈ ಗ್ರಾಮದ ಇವ್ರಿಗೆ ಏನು ಆದೇಶ ಆಗಿದೆಯೋ ರೈತರಿಗೆ ಪೊಲೀಸ್ ಇಲಾಖೆಯವರು ಕೂಡ ಹನ್ನೊಂದು ಜನಕ್ಕೂ ಎಂಡ್ಮೆಂಟು ಕೊಟ್ಟಿದ್ದಾರೆ ನೀವು ಕೆಲಸ ಮಾಡ್ಕೋಬೋದು ಅರಣ್ಯ ಇಲಾಖೆ ಕೂಡ ನಾವು ಕೊಟ್ಟಿದ್ದೇವೆ ಇದನ್ನು ನೀವು ಇಂಟರ್ಫಿಯರ್ ಆಗಬಾರ್ದು ಅವ್ರು ಇರಬೇಕು ಅನ್ನೋದನ್ನ ಇವರು ಕೊಟ್ಟಿದ್ದಾರೆ ಇದನ್ನ ನಿಮಗೆ ಪ್ರತಿ ಕೊಡ್ತೇವೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಕೋರ್ಟ್ಗೆ ಕೋರ್ಟ್ಗೆ ಬೆಲೆ ಕೊಡಿ ಅಂತ ಪ್ರತಿಯೊಬ್ಬರೂ ನಾವು ಕೇಳ್ತಾ ಇರೋದು ಅಷ್ಟೇ ಕೋರ್ಟ್ ಇಲ್ಲ ನಾನು ನಾಳೆ ಆದೇಶ ಮಾಡಿ ಇದೆಲ್ಲ ಅರಣ್ಯ ರೈತರು ಯಾರು ಹೋಗಬಾರ್ದು ಅಂದರೆ ಆವಾಗ ಬಂದರೆ ನಾವು ಕೂಡ ಕೋರ್ಟ್ ಧಿಕ್ಕಾರಾಗ್ತದೆ ಕಾನೂನು ವಿರೋಧ ಆಗ್ತದೆ ನಾವು ಕಾನೂನು ಬರುವಾಗ ಕೇಳ್ತಾ ಇದ್ದೀವಿ ಕೋರ್ಟ್ಗೆ ಬೆಲೆ ಈ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ಸುಮ್ಮನೆ ಇದನ್ನ ಹಿಂದೆ ಇದೆ ದಬ್ಬಾಳಿಕೆ ದೌರ್ಜನ್ಯದಿಂದ ರೈತರ ಮೇಲೆ ದಬ್ಬಾಳಿಕೆ ಮಾಡೋದು ಬೇಡ ದಯಮಾಡಿ ಎಲ್ಲ ಇಲಾಖೆಗಳು ಸಹಕಾರ ಮಾಡಬೇಕು ನಮಗೆ ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇವೆ ನಾವು ಘರ್ಷಣೆಗೆ ಬಂದಿಲ್ಲ ರೈತರ ಪರವಾಗಿ ಬಂದಿದ್ದೀವಿ ಅದು ಏನು ಕೋರ್ಟ್ ಆದೇಶ ಬಂದ ಮೇಲೆ ಅದಕ್ಕೆ ಬದಲು ನಾವೆಲ್ಲೂ ಕೂಡ ನಾವು ಪ್ರವೇಶ ಮಾಡಿಲ್ಲ ಕೋರ್ಟ್ ಆದೇಶ ಕೊಟ್ಟು ಕೂಡ ಈ ಕರ್ನಾಟಕ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದ್ಮೇಲೂ ಕೂಡ ಆವಾಗಲೂ ಮನುಷ್ಯನಿಗೆ ಬೆಲೆ ಇಲ್ಲ ಅಂತಂದಮೇಲೆ ಅಲ್ಲಿಗೆ ಇನ್ನೇನು ಮಲ್ಗೆಲ್ಲರೂ ನೆನಪು ಕೊಟ್ಟು ಸಾಯಬೇಕಿಲ್ಲ ಬದುಕೋದಕ್ಕೆ ಇನ್ನು ಹೇಳ್ಕೊ ಅವಕಾಶ ಕೊಡಬೇಕು ಕೂಡ ಇಲ್ಲ ಅಲ್ಲಿಗೆ ನಾರಾಯಣ ಇಲಾಖೆ ಅಂದ್ರೆ ಏನು ದೇವಲೋಕ ತಿಳಿದು ಬಂದಿದೆಯಾ ಅವ್ರೇನು ಚಕ್ರಾಧಿಪತಿಗಳ ಗ್ರಹಾಂತರ ಅವ್ರು ಏನಾದ್ರು ಯಾಕೆ ಹೇಗೆ ಮಾಡ್ತಾರೆ ತಗೊಂಬರ್ಲಿ ಅವರು ಕೋರ್ಟಿಂದ ಅವ್ರು ಆಗಿ ಆದೇಶಕ್ಕೆ ಇಲ್ಲ ಹಂಗೆ ಆಗೋದಿಲ್ಲ ಯಾರು ಬರಬಾರ್ದು ಅಂತ ಒಂದು ಆದೇಶ ಮಾಡಲಿ ಯಾರನ್ನ ಬಂದ್ರೆ ನಾವೇ ಹೇಳ್ತೀವಿ ಯಾರು ಹೋಗ್ಬಾರ್ದು ಕಾನೂನು ವಿರುದ್ಧವನ್ನು ನಡ್ಕೋಬಾರ್ದು ಕಾನೂನು ಕೈಗೆತ್ಕೊಬಾರ್ದು ಅಂತ ನಾವು ಸಹ ಹೇಳ್ತೀವಿ ಅದೇ ನಾವು ಪೊಲೀಸ್ ಇಲಾಖೆಗಾಗಲಿ ಕೋರ್ಟ್ಗಾಗಲಿ ಗೌರವ ಕೊಟ್ಟು ಅವ್ರು ಹೇಳ್ದೆ ನೋಡ್ಕೊಂಡು ಹೋಗಿರ್ತಕ್ಕಂಥ ಮುಂದಿನಿಂದಾನು ಯಾವುದಕ್ಕೂ ನಾವು ಆ ಥರ ದೃಷ್ಟಿಯಿಂದ ಹೋಗಿರೋರೆಲ್ಲ ನಮ್ಗೆ ಅವಶ್ಯಕತೆ ಇಲ್ಲ ಇಲಾಖೆಗೂ ನಮ್ಗೆ ಸಂಬಂಧ ಚೆನ್ನಾಗಿರಬೇಕು ದಯಮಾಡಿ ಅವರು ಕೂಡ ನಮ್ಮ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಸಹಕರಿಸ್ಬೇಕು ಯಾವ ಪ್ರಸ್ತಾರೆ ನೀವೇ ಇದ್ದೀರ ನಮ್ಮ ದೋರ್ ಜನ ತಾವ ನೋಡಬೇಕು ಯಾಕಂದರೆ ಇಲ್ಲಿ ಇಪ್ಪತ್ತೈದು ವರ್ಷ ಮಾವನಿತ್ತು ಇವತ್ತೆಲ್ಲ ರೈತರು ಬೀದಿಗೆ ಬಂದಿದ್ದಾರೆ ಅವ್ರ ಜೀವನ ನಡ್ಕೊಂಡು ಹೋಗ್ತಾರೆ ವರ್ಷಕ್ಕೊಂದ್ಸರಿ ಬಸ್ಸಲ್ಲಿ ಅದು ಜೀವನ ಮಾಡ್ತಾಯಿದ್ರು ಇಲ್ಲಿ ಮದುವೆನೋ ಏನೋ ಒಂದು ಮನೆ ಕಟ್ಬಿಡೋದು ಏನೋ ಮಾಡ್ಕೊತ ಇದ್ದಾರೆ ಆದರೆ ಇವತ್ತು ಪಾರಿಸ್ಟರು ಮಾಡಿರೋ ದೌರ್ಜನ್ಯಕ್ಕೆ ರೈತರು ಬೀದಿಗೆ ಬಂದಿದ್ದಾರೆ ಇವತ್ತು ತಿನ್ನೋ ಗತಿ ಇಲ್ಲ ಅಂತ ಟೈಮಲ್ಲಿ ಬಂದು ಈಗೂ ಬಂದು ಕೋರ್ಟ್ ಆದೇಶ ಆದ್ರೂ ಈ ತೊಂದರೆ ಕೊಡೋದು ಯಾನ ಯಾ ಪಾರಿಸ್ಟರ್ ಆಗ್ಬೋದು ನಮ್ಮ ಆಗ್ಬೋದು ನಾವೇನು ಕಾನೂನು ಕೈಗೆತ್ಕೊಂಡಿದ್ವಂತ ನೋಡ್ರಿ ದಾಖಲೆ ನೋಡಿ ದಾಖಲೆ ನಮಗಿದ್ರೆ ನಮ್ ಸಹಾಯ ಮಾಡಿ ಅವ್ರಿಗೆ ಅವ್ರು ಮಾಡಿ ನಾವಂತೂ ಬಿಡೋದಿಲ್ಲ ಇಲ್ಲಿ ಉಳ್ಳೋದೆ ತಾವು ಕಾನೂನು ಪ್ರಕಾರ ನಾವು ಯಾವ್ದು ನಡ್ಕೊಂಡಿಲ್ಲ ನೆಡ್ಕೊಂಡ್ರೆ ತಾವು ಕಾನೂನು ಪ್ರಕಾರ ಮಾಡಬಹುದು